Whats app ದುನಿಯಾದಲ್ಲಿ ತುಂಬಾನೇ ಇನ್ಫಾರ್ಮೇಶನ್ಗಳಿದೆ. ಅಂಥ ಇನ್ಫಾರ್ಮೇಶನ್ಗಳನ್ನ ನನಗೆ ಕೆಲವೊಬ್ರು ಕಳಿಸ್ತಾ ಇರ್ತಾರೆ. ಆ ವಿಷಯಗಳನ್ನ ನಿಮಗೂ ತಿಳಿಸುವಂಥ ಕೆಲಸ ನಾನು ಕೂಡ ಮಾಡ್ತಾ ಇರ್ತೀನಿ. ಅದರಲ್ಲಿ ಇದು ಕೂಡ ಒಂದು. ಈ ನೈಟ್ರೋಜನ್ ನಾರ್ಕೋಸಿಸ್ ಅನ್ನೋದ್ರ ಬಗ್ಗೆ ನಾವು ಅಧ್ಯಯನ ಮಾಡಿರ್ತೀವೋ ಇಲ್ವೋ, ಕೆಲವೊಬ್ರು ಸೈಂಟಿಸ್ಟ್ಗಳು ಅಧ್ಯಯನ ಮಾಡಿರ್ತಾರೆ, ಡಾಕ್ಟರ್ಗಳು ಅಧ್ಯಯನ ಮಾಡಿರ್ತಾರೆ. ಏನಂದ್ರೆ ನೈಟ್ರೋಜನ್ ಆಕ್ಸೈಡ್ ಬಗ್ಗೆ ಕೇಳಿದ್ದೀವಿ, ನಗುವಂಥ ಗ್ಯಾಸು. ಅದೇ ರೀತಿ ನೈಟ್ರೋಜನ್ ಆರ್ಕೋಸಿಸ್ ಅಂದ್ರೆ ನೈಟ್ರೋಜನ್ ಗ್ಯಾಸ್ ಅನ್ನೋದು ನಮ್ಮ ದೇಹದಲ್ಲಿ ಜಾಸ್ತಿ ಆದಾಗ ಏನಾಗುತ್ತೆ, ನಮ್ಮನ್ನು ನಾವು ಮರ್ತು ಬಿಡ್ತೀವಿ. ಎಷ್ಟೆಷ್ಟೋ ಕಡೆ ಇಂಥದ್ದನ್ನ ಬಳಸ್ತಾರೆ. ನೈಟ್ರೋಜನ್ ಗ್ಯಾಸ್ ನಮ್ಮ ಮೇಲೆ ಯಾವ ರೀತಿ ಕ್ರಿಯೇಟ್ ಮಾಡುತ್ತೆ, ನಮ್ಮ ಮನಸ್ಸು ನಮ್ಮ ಕಂಟ್ರೋಲಲ್ಲೇ ಇರುವುದಿಲ್ಲ, ನಾವು ಎಲ್ಲಿದ್ದೀವಿ ಅನ್ನೋದನ್ನೇ ಮರ್ತು ಹೋಗ್ತೀವಿ. ಎಷ್ಟೆಷ್ಟೋ ಜನಕ್ಕೆ ಇಂಥದ್ದು ಅನುಭವಗಳಾಗಿರುತ್ತೆ. ಎಷ್ಟೆಷ್ಟೋ ಟ್ರೈನಿಂಗ್ ಸೆಂಟರ್ಗಳಲ್ಲಿ, ಎಷ್ಟೆಷ್ಟೋ ಜಾಗಗಳಿಗೆ ಹೋದಾಗ ನಮ್ಮನ್ನು ನಾವು ಮರೆತು ಉಲ್ಲಾಸದಿಂದ ಇರ್ತೀವಿ ಅಂದರೆ ಕಾರಣ ಬಂದು ನೈಟ್ರೋಜನ್ ನಾರ್ಕೋಸಿಸ್ ಆಗಿರಬಹುದು. ಯಾಕೆ ಅಂದರೆ ಅಲ್ಲಿ ಈ ನೈಟ್ರೋಜನ್ ಗ್ಯಾಸನ್ನು ಅಧಿಕವಾಗಿ ಬಳಸಿದ್ರೆ, ಅದನ್ನು ನಾವು ಅಧಿಕವಾಗಿ ಇನ್ಹೇಲ್ ಮಾಡಿದ್ರೆ, ಉಸಿರಾಡಿದ್ರೆ ಅದು ನಮಗೆ ಅನುಭವಕ್ಕೆ ಬರುತ್ತೆ. ಎಷ್ಟೋ ಜಾಗಗಳಿಗೆ ಹೋದರೆ ನಮಗೆ ನೆಮ್ಮದಿ ಅನಿಸ್ಬಿಡುತ್ತೆ, ಎಷ್ಟೆಷ್ಟೋ ಖುಷಿ ಸಿಗುತ್ತೆ. ಎಲ್ಲೋ ಕೂತ್ಕೊಂಡು ಧ್ಯಾನ ಮಾಡ್ತಾ ಇದ್ರೆ ಪ್ರಪಂಚನೇ ಮರ್ತ್ಬಿಟ್ಟಿರ್ತೀವಿ ಅಂತೀವಲ್ಲ, ಅದಕ್ಕೆಲ್ಲ ಒಂದು ಎಕ್ಸಾಂಪಲ್ ನೈಟ್ರೋಜನ್ ನಾರ್ಕೋಸಿಸ್. ಇವ್ರು ಅದ್ರ ಬಗ್ಗೆ ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾರೆ, ತಿಳ್ಕೊಳ್ಳಿ.
समंदर की गहराई में गोते लगाने वाले लोगों को नाइट्रोजन नार्कोसिस से जितना डर लगता है उतना वो लोग शार्क से नहीं डरते। होता क्या है, हम जब सांस लेते हैं, जैसे मैं यहां खड़ा हूं और मैं सांस ले रहा हूं, तो मेरे अंदर अठहत्तर परसेंट नाइट्रोजन जाती है और इक्कीस परसेंट ऑक्सीजन जाती है। इसमें से सिर्फ ऑक्सीजन मेरे काम की है, नाइट्रोजन मेरे लंग्स तक जाएगी और फेफड़ों से वापस आ जाएगी, मेरी बॉडी काम में नहीं ले रही। लेकिन जब मैं समंदर की गहराई में जाऊंगा, स्पेशली दस मीटर से ज्यादा गहरा जाऊंगा, तो होगा क्या, दस मीटर तक जो पानी का प्रेशर है वो एक से दो बार होता है। अब जैसे जैसे नीचे जाओगे ये प्रेशर बढ़ता जाएगा। तो जब भी प्रेशर बढ़ता है तो साइंस में ये लॉ है, ये रूल है कि डिसोल्यूशन ऑफ गैस इंक्रीज हो जाएगा। तो अब जो नाइट्रोजन अब तक हमारी बॉडी में घुल नहीं रही थी, अब अगर सिलेंडर के साथ नाइट्रोजन अंदर गई तो वो घुल जाएगी। जैसे ही नाइट्रोजन घुल जाएगी तो आदमी की प्रॉब्लम होगी नाइट्रोजन नार्कोसिस। इसमें क्या होगा, आदमी पानी की गहराई में, बड़ा डरावना सीन होता है ये, पानी की गहराई में जाके अपनी पाइप निकाल के फेंक देगा या अपनी पाइप निकाल के मछलियों के मुंह में लगा रहा है कि लो तुम भी सांस लो। मछलियों को हग कर रहा है, किस कर रहा है मछलियों को अंदर जाके पानी के, और हंस रहा है पागलों की तरह। उसको साइड में दिखेगा ऐसे जैसे उसके चारों तरफ लड़के लड़कियां आ गए, उनके साथ डांस कर रहा है। तो इसको कहते हैं नाइट्रोजन नार्कोसिस। मर जाते हैं लोग इसके अंदर। इससे बचना है तो आदमी को ऑक्सीजन क्या प्योर दे देंगे? नहीं, ऑक्सीजन फिर भी प्योर दे दोगे तो भी दिक्कत हो जाएगी, टॉक्सिसिटी हो जाएगी। तो क्या करो, उस केस में आदमी को ऑक्सीजन के साथ हीलियम मिला के देंगे।
हीलियम और ऑक्सीजन का सिलेंडर डाइवर जो होते हैं, गोताखोर जो होते हैं, उनके लिए तैयार करते हैं। इसको हेलिऑक्स कह देते हैं।
ನೋಡಿದ್ರಲ್ಲ, ಈ ವಿಡಿಯೋದಲ್ಲಿ ಅವ್ರು ಎಕ್ಸ್ಪ್ಲೇನ್ ಮಾಡಿದ್ದು ಯಾವ ರೀತಿ ನೈಟ್ರೋಜನ್ ನಾರ್ಕೋಸಿಸ್, ನೈಟ್ರೋಜನ್ ಅನ್ನೋದು ನಮ್ಮ ದೇಹನ ನಮ್ಮ ಮೈಂಡನ್ನ ಕಂಟ್ರೋಲ್ ಮಾಡುತ್ತೆ ಅನ್ನೋದನ್ನ. ಇದನ್ನ ಎಷ್ಟೆಷ್ಟು ಜನ ಬಳಸ್ತಾ ಇದ್ದಾರೆ. ಒಟ್ಟಿನಲ್ಲಿ ಇವರು ಸ್ವಿಮ್ಮರ್ಸ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ರು, ಸ್ವಿಮ್ಮಿಂಗ್ ಮಾಡುವಾಗ ಇಂಥದ್ದು ಆಗುತ್ತೆ ಅನುಭವಗಳು ಅಂತ. ಅದನ್ನ ಮೀರಿದ್ದು ಜನ ಬೇರೆ ಬೇರೆದಕ್ಕೂ ಬಳಸ್ಕೊಳ್ತಾರೆ ಅನ್ನೋದಕ್ಕೆ ನಾನು ತಿಳಿಸ್ತಾ ಇರುವಂಥ ವಿಷಯಗಳು.
ನಮಸ್ಕಾರ ವೀಕ್ಷಕರೇ, welcome to Samruddhi car care. ನೋಡಿ, ನಾನು ಈ ಮಾತು ಏನಕ್ಕೆ ಹೇಳಿದೆ ಅಂದರೆ, ನೋಡಿ, ಮಳೆಗಾಲದಲ್ಲಿ ಎಷ್ಟೇ ವೈಪರ್ ಹಾಕಿದ್ರು, ಎಷ್ಟೇ ಸ್ಪೀಡ್ ವೈಪರ್ ಹಾಕಿದ್ರು ವಿಸಿಬಿಲಿಟಿ ಬರಲ್ಲ, ಕ್ಲೀನಾಗಿ ಕ್ಲೀನ್ ಆಗಲ್ಲ. ಡೋರ್ ಸೈಡ್ ಗ್ಲಾಸ್ಗಳು ಅಷ್ಟು ನೀಟಾಗಿ ಕಾಣಲ್ಲ ಮಳೆ ಬೀಳೋ ಕಾರಣಕ್ಕೆ. ನೋಡಿ, ನಾನೊಂದು ಸ್ಮಾಲ್ ಟ್ರಿಕ್ಸ್ ಹೇಳ್ತೀನಿ. ನೋಡಿ, ಇದು ನಂದೇ ಗಾಡಿ, ಡೈರೆಕ್ಟ್ ಟ್ರೈ ಮಾಡ್ತಿದ್ದೀನಿ. ನೋಡಿ, ಒಂದು ಆಲೂಗಡ್ಡೆ ತಗೊಳ್ಳಿ ಅರ್ಧ, ಅದನ್ನು ಕ್ಲೀನಾಗಿ ಹಿಂಗೆ ಉಜ್ಕೊಳ್ಳಿ. ನಿಮ್ಗೆ ಎಲ್ಲಿ ಬೇಕು, ಎಲ್ಲೆಲ್ಲಿ ಗ್ಲಾಸ್ ವಿಸಿಬಿಲಿಟಿ ಬೇಕು ಅಲ್ಲೆಲ್ಲ ಕ್ಲೀನಾಗಿ ಉಜ್ಕೊಳ್ಳಿ. ಹೈ ಪ್ರೆಷರ್ ವಾಶಲ್ಲಿ ವಾಶ್ ಮಾಡಿದ್ರು ನೋಡಿ, ಒಂದ್ಸಲ ತೋರಿಸ್ತೀನಿ ನೋಡಿ. ನೋಡಿ, ಕ್ಲೀನಾಗಿ ಗ್ಲಾಸಲ್ಲಿ ಎಷ್ಟು ನೀರಿದೆ ಅದು ಫುಲ್ಲು ಇಳ್ಕೊಂಡು ಹೋಗುತ್ತೆ. ನೋಡಿ, ಸೆರಾಮಿಕ್ ಥರ ರೌಂಡ್ಗೆ ನಾವು ಎಲ್ಲಿ ಉಜ್ಜಿದೀವಿ ನೋಡಿ, ಕ್ಲೀನಾಗಿ ಒಂದು ಚೂರು ಒಂದು ಡ್ರಾಪನ್ನು ನಿಲ್ಲಲ್ಲ ನೀರು. ರೈಡ್ ಹೋಗುವಾಗ ಏನು ಮಾಡಿ ಅಂದರೆ, ಗ್ಲಾಸಿಗೆ ಎಲ್ಲೆಲ್ಲಿ ಬೇಕು ಅಲ್ಲೆಲ್ಲಿ ನೀಟಾಗಿ ಒರೆಸ್ಕೊಳ್ಳಿ, ರೈಡ್ ಹೋಗಿ. ನೋಡಿ, ನಾನು ಈ ಮಾತು ಏನಕ್ಕೆ ಹೇಳಿದೆ ಅಂದರೆ, ತುಂಬ ಒಂದು ನೂರ ಇಪ್ಪತ್ತರಿಂದ ನೂರೈವತ್ತು ಗಾಡಿಗಳು ಬರುತ್ತೆ ನಮ್ಮಲ್ಲಿ. ಎಲ್ಲ total loss, left side accident ಆಗಿರೋದು ಹೈಯೆಸ್ಟ್ ಕೇಸ್ ಬರುತ್ತೆ. ಮಳೆ ಬರ್ತಾ ಇರುವಾಗ ವಿಸಿಬಿಲಿಟಿ ಇರಲ್ಲ, ಸಡನ್ನಾಗಿ ಲೆಫ್ಟ್ ತಗೊಳ್ತಾರೆ ಗಾಡಿ, ಯಾವುದೋ ಒಂದು ಕಂಟೈನರ ಏನೋ ಒಂದು ಬಂದ್ಬಿಟ್ಟು ಟಚ್ ಮಾಡ್ಕೊಂಡು ಹಂಗೆ ಹೋಗುತ್ತೆ. ಸೇಫಾಗಿ ಡ್ರೈವ್ ಮಾಡಿ, ಸೇಫಾಗಿ ಲೈಫ್ನ ಲೀಡ್ ಮಾಡಿ. ಹಾಗೆ ಈ ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you, love you, bye.
ಒಂದೊಳ್ಳೆ ಇನ್ಫಾರ್ಮೇಷನ್ಗಳು ಜನ ಕಳಿಸ್ತಾ ಇರ್ತಾರೆ. ಹೌದು, ಇಂಥದ್ದನ್ನ ನಾವು ಬಳಸ್ಕೋಬೇಕಾಗತ್ತೆ. ಕಾರ್ ಬಳಸೋರು ಇದನ್ನ ಬಳಸ್ಕೊಂಡ್ರೆ ಒಳ್ಳೇದೇನೋ ನನಗೂ ಅನ್ನಿಸ್ತು. ಅದಕ್ಕೆ ಈ ವಿಷಯನ ನಿಮಗೂ ತಿಳಿಸ್ತಾ ಇದ್ದೀನಿ. ಇಂಥ ಇನ್ಫಾರ್ಮೇಷನ್ಗಳು ಜನಕ್ಕೆ ಅರ್ಥ ಆಗಲಿ ಅನ್ನೋದಷ್ಟೇ ನಮ್ಮ ಉದ್ದೇಶ. ಮಹಿಳೆಯರ ಅನಾಚಾರ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ. ಇದು ಕಾಲಜ್ಞಾನಗಳಲ್ಲಿ ಮೆನ್ಷನ್ ಮಾಡಿದ್ರು. ಒಂದು, ಮಹಿಳೆಯರು ಮದ್ಯಪಾನ, ಧೂಮಪಾನ ಇವಕ್ಕೆಲ್ಲ ಅಡಿಕ್ಟ್ ಆಗ್ತಾರೆ. ಅದಕ್ಕೆ ಒಂದು ಎಕ್ಸಾಂಪಲ್ ಅನ್ನೋ ಹಾಗೆ ಇದೊಂದು ವಿಡಿಯೋ ಇದೆ.
Mother forces her toddler to smoke and drink alcohol. छोटा बच्चा जो दो साल का भी नहीं हुआ था। मैं रैंडम रिसर्च कर रही थी जब मेरे सामने ये न्यूज़ आया और इससे मैं बहुत ज़्यादा डिस्टर्ब हो।
ಈ ವಿಡಿಯೋದಲ್ಲಿ ಅವ್ರು ತೋರಿಸ್ತಾರೆ ನೋಡಿ, India is the second highest smokers, women smokers ಅನ್ನೋದು ಜಾಸ್ತಿ ಆಗ್ತಾ ಇದೆ. ಸ್ಮೋಕಿಂಗ್ ಅನ್ನೋದು ನಮ್ಮ ದೇಶದಲ್ಲಿ ಇರಲೇ ಇಲ್ಲ. ಮಹಿಳೆಯರು ಈಗ ಮದ್ಯಪಾನ, ಧೂಮಪಾನದಲ್ಲಿ ಮುಳುಗೋಗ್ತಾ ಇದ್ದಾರೆ ಅಂತಾನೆ ಇವರು ತೋರಿಸ್ತಾ ಇರೋದು. ಕಾಲಜ್ಞಾನದಲ್ಲಿ ಈ ವಿಷಯಗಳ ಬಗ್ಗೆ ನಾವು ಡಿಸ್ಕಸ್ ಮಾಡ್ತಾ ಇದ್ವಿ, ಮಹಿಳೆಯರು ಅನಾಚಾರಗಳಲ್ಲಿ ಬೇರೆದ್ರಲ್ಲಿ ಮುಳುಗೋಗ್ತಾರೆ ಅಂತ. ಈಗ ರೀಸೆಂಟ್ ಇಯರ್ಸ್ ಅಲ್ಲಿ ಇವರು ಲೆಕ್ಕ ಹಾಕಿರೋದು ತೋರಿಸ್ತಾ ಇರೋದು ಮದ್ಯಪಾನ ಮಾಡೋದ್ರಲ್ಲಿ, ಧೂಮಪಾನ ಮಾಡೋದ್ರಲ್ಲಿ ಮಹಿಳೆಯರ ಸಂಖ್ಯೆ ಪ್ರಪಂಚದಲ್ಲಿ ಎರಡನೇ ಸ್ಥಾನ ನಮ್ಮ ದೇಶಕ್ಕೆ ಸಿಗ್ತಾ ಇದೆ. ಅಷ್ಟೊಂದು ಮದ್ಯಪಾನ ಧೂಮಪಾನಕ್ಕೆ ಅಡಿಕ್ಟ್ ಆಗ್ತಾ ಇದ್ದಾರೆ ವುಮೆನ್ ಅಂತ. ಇವುಗಳಿಂದ ಅವರ ಆರೋಗ್ಯನೂ ಹಾಳಾಗ್ತಾ ಇದೆ, ಮಕ್ಕಳ ಆರೋಗ್ಯ ಹಾಳಾಗ್ತಾ ಇದೆ. ಒಟ್ಟಿನಲ್ಲಿ ಎಲ್ಲಾ ಕಾರಣ ಬಂದು ನಾವು ಮಾಡ್ಕೊಳ್ತಾ ಇರುವಂತ ಪದ್ಧತಿಗಳು. ಗಂಡಸಿಗಿಂತ ಜಾಸ್ತಿ ಮಹಿಳೆಯರೇ ಈಗ ಈ ಧೂಮಪಾನಕ್ಕೆ ಬಲಿಯಾಗ್ತಾ ಇದ್ದಾರೆ.
इसे भी लड़कियों में ज्यादा है। रिसर्च में मालूम पड़ा कि लड़कियां ऑन एन एवरेज दिन का सेवन सिगरेट स्मोक करती है, जबकि लड़कों में ये नंबर सिर्फ सिक्स सिगरेट्स पर डे है। इससे भी ज्यादा शॉकिंग बात तो क्रिमिनल केसेस है। रिसर्च के दौरान मुझे कितने सारे ऐसे सीरियस डेडली क्राइम्स मिले हैं जो औरतों ने कमिट किया है सिर्फ क्योंकि उनके फैमिलीज उन्हें सिगरेट स्मोक करने नहीं दे रहे थे। अक्टूबर दो हज़ार बाईस आंध्र प्रदेश के चाइल्ड वेलफेयर
ಈ ಥರದ್ದು ಎಷ್ಟೆಷ್ಟೋ ವಿಷಯಗಳು ನಡೀತಾ ಇದೆ ನಮ್ಮ ಸುತ್ತಮುತ್ತ. ಇದು ಅಂತ ಅಲ್ಲ, ಅನಾಚಾರದ ಬಗ್ಗೆ ಹೇಳಿದೆ. ಅಂದ್ರೆ ಒಂದೇ ಹುಡುಗಿ ಹತ್ತಾರು ಜನನ ಮದುವೆ ಆಗುವಂಥದ್ದು, ಜನರಿಗೆ ಮೋಸ ಮಾಡುವಂಥದ್ದು, ಇಂಥದ್ದು ಕೂಡ ನಡೀತಾ ಇದೆ. ಅದನ್ನೇ ಬಂಡವಾಳ ಮಾಡಿಕೊಂಡು ಬದುಕ್ತಾರೆ ಜನರು ಅನ್ನೋದು ಕಾಲಜ್ಞಾನಗಳಲ್ಲಿ ತಿಳಿಸಿದ್ರು. ಅಂಥದ್ದಕ್ಕೆ ಇದು ಒಂದು ಕೂಡ ಎಕ್ಸಾಂಪಲ್. ಕಾಲಜ್ಞಾನದಲ್ಲಿ ತಿಳಿಸಿರುವಂಥ ವಿಷಯಗಳು ಕಣ್ಮುಂದೆ ನಡೀತಾ ಇದ್ದಾವೆ, ಆದ್ರೆ ನಮ್ಗೆ ಅರ್ಥ ಆಗ್ತಾ ಇಲ್ಲ ಅಷ್ಟೇ. ಇವುಗಳನ್ನ ನೋಡಿ ಅರ್ಥ ಮಾಡ್ಕೋಬೇಕಾಗತ್ತೆ. ಮಹಿಳೆಯರು ಅನಾಚಾರದಲ್ಲಿ ಮುಳುಗ್ತಾರೆ, ಇನ್ನ ಮದ್ಯಪಾನ ಧೂಮಪಾನದ ವ್ಯಸನಿಗಳಾಗ್ತಾರೆ ಅಂತ. ಹೌದು, ಅವುಗಳು ಬೇಡ ಅಂದಿದ್ದಕ್ಕೇನೆ ಎಷ್ಟೆಷ್ಟೋ ಜನ ಮನೆ ಜೊತೆ ಗಲಾಟೆ ಮಾಡ್ಕೊಂಡು, ಮನೆಯಲ್ಲಿರೋರ್ ಜೊತೆ ಜಗಳ ಆಡ್ಕೊಂಡು ಕೊಲೆ ಮಾಡೋ ಲೆವೆಲ್ ತನಕ, ಆತ್ಮಹತ್ಯೆ ಮಾಡ್ಕೊಳ್ಳೋ ಲೆವೆಲ್ ತನಕ ಹೋಗ್ತಾ ಇದ್ದಾರೆ ಅಂತಾನೆ ಈ ವಿಡಿಯೋಗಳ ಅವ್ರು ತಿಳಿಸ್ತಾ ಇರುವಂಥದ್ದು. ಒಟ್ಟಿನಲ್ಲಿ ಮದ್ಯಪಾನ ಧೂಮಪಾನ ಅನ್ನೋದು ಜಗತ್ತನ್ನ ಹಾಳು ಮಾಡೋದ್ರ ಜೊತೆಗೆ ನಮ್ಮ ದೇಶನೂ ಹಾಳು ಮಾಡ್ತಾ ಇದೆ ಅನ್ನೋದಕ್ಕೆ ಇದು ಒಂದು ಸಾಕ್ಷಿ. ಕಾಲಜ್ಞಾನಿಗಳು ಹೇಳಿದ್ದು ನಡೀತಾ ಇದೆ ಅನ್ನೋದಕ್ಕೆ ಇದು ಕೂಡ ಒಂದು ಸಾಕ್ಷಿ. ಫೇಕ್ ನೋಟ್ಸು
ಯಾರು ನೀವು ನೋಡಿ, ಜನಗಳು ಎಚ್ಚೆತ್ಕೋಬೇಕು ಅಂತ ನಾವು ಎಲ್ಲರತ್ರ ಮನವಿ ಮನವಿ ಮಾಡ್ಕೊಳ್ತೀವಿ ಫ್ರೆಂಡ್ಸ್. ಇದೆಲ್ಲರೂ ಶೇರ್ ಮಾಡಿ ಫ್ರೆಂಡ್ಸ್. ಇದು ಎಲ್ಲ ಕಡೆ ಹೋಗ್ಬೇಕಿದು. ಹಳ್ಳಿ ರೈತರು ಈ ತರ ಮೋಸ ಮಾಡಬಾರ್ದು ಹಳ್ಳಿ ರೈತರಿಗೆ. ನೋಡಿ ಈ ತರ ಎಲ್ಲ ಜೆರಾಕ್ಸ್ ನೋಡ್ಕೊಳ್ಳಿ, ಇವೆಲ್ಲ ಯಾವ್ದೋ ನೋಟ್ ತಗೊಂಡು ಕ್ಲೀನಾಗಿ ಜೆರಾಕ್ಸ್ ಮಾಡಿದಾರೆ ನೋಡಿ. ಇವೆಲ್ಲ ಜೆರಾಕ್ಸ್ ನೋಡ್ಕೊಳ್ಳಿ ಇವೆಲ್ಲಾನು ನೋಡಿ ಫ್ರೆಂಡ್ಸ್.
ಇಲ್ಲಿ ನೋಡ್ತಾ ಇದ್ದೀರಲ್ಲ, ಹಳ್ಳಿನಲ್ಲಿ ರೈತರಿಗೆ ಯಾರೋ ಕುರಿ ತಗೊಂಡು ಮೋಸ ಮಾಡಿರುವಂಥದ್ದು. ಒಂದೇ ನೋಟನ್ನ ಜೆರಾಕ್ಸ್ ಮಾಡಿದರೆ ಎಲ್ಲದರ ಮೇಲೂ ಒಂದೇ ನಂಬರ್ ಇದೆ, ಫೋರ್ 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 ಅಂತಾನೆ ಇದೆ. ಜೆರಾಕ್ಸ್ ಮಾಡ್ಬಿಟ್ಟು ಐನೂರು ರೂಪಾಯಿ ನೋಟ್ಗಳು ತಗೊಳ್ಳಿ ಅಂತ ಕೊಟ್ಟೋಗಿದ್ದಾರೆ ಪಾಪ. ಒಟ್ಟಿನಲ್ಲಿ ಜನ ಇಲ್ಲಿ ಅಂತ ಅಲ್ಲ, ಈ ತರ ಎಷ್ಟೆಷ್ಟೋ ಕಡೆ ಯಾಮಾರಿಸೋ ಕೆಲಸ ಮಾಡ್ತಾ ಇದ್ದಾರೆ. ಐನೂರು ರೂಪಾಯಿ, ಇನ್ನೂರು ರೂಪಾಯಿ, ನೂರು ರೂಪಾಯಿ ನೋಟ್ಗಳು. ಇವನ್ ನನಗೂ ಸಿಕ್ಕಿತ್ತು ನೂರು ರೂಪಾಯಿ ನೋಟ್ ಒಂದು. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ ಇರುತ್ತಲ್ಲ, ಅಲ್ಲಿ ಚಿಲ್ಡ್ರನ್ಸ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ ಕೂಡ ಮೆನ್ಷನ್ ಮಾಡ್ಬಿಟ್ಟಿದ್ದಾರೆ. ಅಂದ್ರೆ ಈ ಮಕ್ಕಳು ಆಟ ಆಡೋ ನೋಟ್ಗಳನ್ನ ಮಾಡ್ಕೊಟ್ಬಿಟ್ಟಿರ್ತಾರಲ್ಲ, ಮಕ್ಳೇನ್ ಮಾಡ್ತಾರೆ ಅಂಥದ್ದನ್ನ ಅಲ್ಲಿ ಇಲ್ಲಿ ಕೊಟ್ಟೊಟ್ಟೋಗ್ತಾರೆ, ಯಾರೋ ಒಬ್ರು ಕೈಗೆ ಸಿಕ್ಬಿಡುತ್ತೆ ಅಂಥದ್ದು. ನನಗೂ ಕೂಡ ಒಂದು ನೂರು ರೂಪಾಯಿ ನೋಟ್ ಬಂದಿತ್ತು. ಒಟ್ಟಿನಲ್ಲಿ ಜನ ಯಾಮಾರಿಸ್ತಾ ಇರ್ತಾರೆ. ಈಗ ಯಾವ ನೋಟ್ ತಗೋಬೇಕು, ಏನ್ ಮಾಡ್ಬೇಕು ಅನ್ನೋದೇ ಗೊತ್ತಾಗೋದಿಲ್ಲ. ಸ್ವಲ್ಪ ಹುಷಾರಾಗಿರ್ಲೇಬೇಕಾಗತ್ತೆ, ಇಲ್ಲ ಅಂದ್ರೆ ಕೈಯಿಂದ ದುಡ್ಡು ಕಳ್ಕೊಬೇಕಾಗತ್ತೆ ಅಂತ ಪರಿಸ್ಥಿತಿ ಈಗ ನಮ್ಮಲ್ಲಿ ಬಂದಿದೆ. ಇನ್ನ ಈ ಇದರಲ್ಲಿ ನೋಡಿ, ಯಾರೊಬ್ರು ನನಗೂ ಕಳಿಸಿದ್ರು, justice for brave journalist Mukesh Chandrakar. ಅಂದ್ರೆ ಕೆಲವೊಂದು ಸ್ಕ್ಯಾಮ್ಗಳನ್ನ ಕೆಲವೊಬ್ರನ್ನ ಎಕ್ಸ್ಪೋಸ್ ಮಾಡಿದ್ರೆ ಸಾಕು, ಅವ್ರ ಮೇಲೆ ಅಟ್ಯಾಕ್ಗಳಾಗುತ್ತೆ, ಅವ್ರನ್ನ ಮುಗಿಸುವಂತ ಕೆಲಸ, ಅವ್ರ ಮುಂದಕ್ಕೆ ಹೋಗದೆ ಇರೋ ಹಾಗೆ ತಡೆಯೋ ಕೆಲಸ, ಇಂಥದ್ದೆಲ್ಲ ನಮ್ಮ ಸುತ್ತಮುತ್ತ ತುಂಬಾನೇ ನಡೀತಾ ಇದೆ. ಯಾರನ್ನು ಪ್ರಶ್ನೆ ಮಾಡೋಂಗಿಲ್ಲ, ದುಡ್ಡಿರೋರಂತೂ ಪ್ರಶ್ನೆ ಮಾಡೋಂಗೇ ಇಲ್ಲ. ಪ್ರಶ್ನೆ ಮಾಡೋದೇ ಸಾಕು, ಚಾನಲ್ಗಳನ್ನೇ ಮುಚ್ಚಾಕಿಸ್ತಾರೆ. ಇಲ್ಲ ಯಾವ್ದಾದ್ರು ಧರ್ಮದ ಬಗ್ಗೆ ಪ್ರಶ್ನೆ ಮಾಡೋಂಗಿಲ್ಲ, ಚಾನಲ್ಗಳು ಕ್ಲೋಸ್ ಮಾಡಿಸ್ತಾರೆ, ಅಷ್ಟೊಂದು ದುಡ್ಡಿದೆ.
ದುಡ್ಡಿನಿಂದ ಎಲ್ಲ ನಡೀತಾ ಇದೆ ಹೌದು, ಆದ್ರೆ ದುಡ್ಡೇ ಎಲ್ಲ ಅಲ್ಲ, ಒಂದಲ್ಲ ಒಂದು ದಿನ ಅದಕ್ಕೆ ತಕ್ಕನಾದ ಪಾಠ ಕಲೀಲೇಬೇಕಾದ್ರೆ. ಬಟ್ ಆದ್ರೆ ಇಲ್ಲಿ ಬಲಿ ಆಗ್ತಾ ಇರೋರು ಯಾರು? ಇವ್ರಿಗೆ ಸಪೋರ್ಟ್ಗಳು ಇಲ್ಲದೆ ಇರೋದ್ರಿಂದ ಎಷ್ಟೆಷ್ಟೋ ಜನ ಒಳ್ಳೆ ವಿಷಯಗಳನ್ನ, ಜನಕ್ಕೆ ಮೋಸ ಆಗ್ತಾ ಇರೋ ವಿಷಯಗಳನ್ನ ಜನರ ಮುಂದೆ ತಂದಿಡೋದಕ್ಕಾಗ್ತಾ ಇಲ್ಲ. ಈವನ್ ನಾವು ಕೂಡ ಕೆಲವೊಂದು ವಿಷಯಗಳನ್ನ, ಧರ್ಮಗಳಿಗೆ ಸಂಬಂಧಪಟ್ಟಂತ ವಿಷಯಗಳನ್ನ ನಿಮ್ಗೆ ತೋರ್ಸೋದಕ್ಕಾಗೋದಿಲ್ಲ. ಕಾರಣ ಕೆಲವೊಂದು ಸಲ ನನಗೂ ಕೂಡ ಅಂಥದ್ದು ಇದರಲ್ಲಿ ನಡೆದಿದೆ. ಏನಂದ್ರೆ ಬ್ಲಾಕ್ ಮಾಡ್ತಾರೆ ಕಂಟೆಂಟ್ಗಳನ್ನ, ಪ್ಲಸ್ ಜನಕ್ಕೆ ರೀಚ್ ಆಗೋದಕ್ಕಾಗೋದಿಲ್ಲ, ಇಲ್ಲ ಚಾನಲ್ಗೆ ಸ್ಟ್ರೈಕ್ ಕೊಡ್ತಾರೆ, ಈ ಥರದ್ದೆಲ್ಲ ಪಬ್ಲಿಷ್ ಮಾಡೋಂಗಿಲ್ಲ ಅಂತ. ಆ ಥರದ್ದು ಎಷ್ಟೋ ಸಲ ನನಗೂ ಕೂಡ ಆಗಿದೆ. ಮೋಸ ಆಗ್ತಾ ಇರೋದಾಗಿರ್ಬೋದು, ಇನ್ನು ಏನೋ ಒಂದು ಕೆಟ್ಟದಾಗ್ತಾ ಇರತ್ತೆ ಯಾರೋ ಒಬ್ರ ಕಡೆಯಿಂದ, ಅಂಥದ್ದನ್ನ ಪಬ್ಲಿಷ್ ಮಾಡೋಂಗಿಲ್ಲ. ಹೇಳಿದ್ನಲ್ಲ, ಕೆಲವೊಂದನ್ನ ಬ್ಲಾಕ್ ಮಾಡಿಸುವಂಥ ಕೆಲಸಗಳು ಕೆಲವೊಂದು ಧರ್ಮಗಳಲ್ಲಿ ಇನ್ನು ದುಡ್ಡಿರೋರು ಮಾಡಿಸ್ತಾನೆ ಇರ್ತಾರೆ, ಆಪ್ಷನ್ ಇಲ್ಲ. ಅದಕ್ಕೆ ಮೀರಿ ಹೋಗೋದಾದ್ರೆ ಈ ಥರ ಪ್ರಾಣ ಕಳ್ಕೊಳ್ಬೇಕಾಗತ್ತೆ. ಈ ಥರ ಎಷ್ಟೆಷ್ಟು ಜನ ಪ್ರಾಣ ಕಳ್ಕೊಂಡಿದ್ದಾರೆ ಬಿಡಿ ಜರ್ನಲಿಸ್ಟು. ಇಲ್ಲಿ ನೂರ ಇಪ್ಪತ್ತು ಕೋಟಿ ಸ್ಕ್ಯಾಮನ್ನ ಆಚೆ ಹಾಕೋದಕ್ಕೆ ಹೋಗಿ ಪ್ರಾಣ ಕಳ್ಕೊಂಡಿದ್ದಾರೆ. ಒಟ್ಟಿನಲ್ಲಿ ಒಳ್ಳೆ ಕೆಲಸ ಮಾಡ್ತೀನಿ ಅನ್ನೋರಿಗೆ, ಒಳ್ಳೆಯವರಿಗೆ ಜಗತ್ತಿನಲ್ಲಿ ಜಾಗ ಇಲ್ಲ ಅನ್ನೋಂಥದ್ದೇ ನಡೀತಾ ಇರೋದು. ಇಂಥದ್ದನ್ನ ಅಂತ್ಯ ಕಾಣಬೇಕು ಅಂದ್ರೆ ಭಗವಂತ ಬರಲೇಬೇಕು ಅಂತ ಅದಕ್ಕೆ ಎಷ್ಟೆಷ್ಟೋ ಜನ ಕೇಳ್ಕೊಳ್ತಾ ಇರೋದು. ಎಲ್ಲ ಕೇಳ್ಕೊಳ್ತಾ ಇರೋದಕ್ಕೋಸ್ಕರನಾದ್ರೂ ಇನ್ನೇನು ಕೆಲವೇ ವರ್ಷಗಳಲ್ಲಿ ಭೂಮಿನಲ್ಲಿ ಬದಲಾವಣೆ ಆಗೇ ಆಗತ್ತೆ ಅನ್ನೋದು ಕೂಡ ನನ್ನ ನಂಬಿಕೆ, ಜನರ ನಂಬಿಕೆ. ನೋಡೋಣ ಭಗವಂತ ಇಂಥದ್ದನ್ನ ಯಾವ ರೀತಿ ಸರಿ ಮಾಡ್ತಾನೆ ಅನ್ನೋದನ್ನ. ಇನ್ನ ಮಕ್ಕಳಲ್ಲಿ, ಮಕ್ಕಳ ಮನಸ್ಸಿನಲ್ಲಿ ಈ ತರ ವಿಷಯಗಳನ್ನ ತುಂಬ್ತಾ ಇದ್ದಾರೆ ಟೀಚರ್ಗಳು. ಮಕ್ಕಳನ್ನ ಕೈಗಾರಿಕೆ ವಿಸಿಟ್ಟು, ಇಲ್ಲ ಟ್ರಿಪ್ ಕರ್ಕೊಂಡು ಹೋಗ್ತಾ ಇದೀನಿ, ಬೇರೆ ಕಡೆ ಒಳ್ಳೆ ವಿಷಯಗಳನ್ನ ತೋರ್ಸೋದಕ್ಕೆ ಕರ್ಕೊಂಡು ಹೋಗ್ತಾ ಇದೀನಿ, ಎಕ್ಸಿಬಿಷನ್ ಕರ್ಕೊಂಡು ಹೋಗ್ತಾ ಇದೀನಿ ಅಂತ ಟೀಚರ್ಗಳು ಎಲ್ಲಿ ಕರ್ಕೊಂಡು ಹೋಗಿದ್ದಾರೆ ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್. ಉಳಿಯೂರು ತುಮಕೂರಲ್ಲಿ ಆಗಿರುವಂಥದ್ದು ನೀವು ಒಂದ್ಸಲ ನೋಡಿ. ಕೈಗಾರಿಕಾ ಭೇಟಿ, ಮಕ್ಕಳನ್ನ ಕೈಗಾರಿಕಾ ಭೇಟಿ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂದ್ಬಿಟ್ಟು ಶಾಲಾ ಮಕ್ಕಳಿಗೆ ಚರ್ಚ್ನಲ್ಲಿ ಪ್ರೇಯರ್ ಮಾಡಿ, ಈ ತರ ಯೇಸುನ್ ಪೂಜೆ ಮಾಡಿ ನಿಮ್ ಕಾಯಿಲೆ ವಾಸಿ ಆಗುತ್ತೆ ಅಂತ ಪಾಠ ಮಾಡ್ತಾ ಇದ್ದಾರೆ. ನೀವು ಒಂದ್ಸಲ ಈ ವಿಡಿಯೋ ನೋಡಿ.
ವಿಸಿಟ್ ಇತ್ತಾ, ಧಾರ್ಮಿಕ ಸ್ಥಳಗಳಿಗೆ ವಿಸಿಟಿಂಗ್ ಇತ್ತಾ? ಒಂದ್ ನಿಮಿಷ ಒಂದ್ ನಿಮಿಷ ನನಗೆ ನನ್ನ ಪ್ರಶ್ನೆ ಒಂದ್ ನಿಮಿಷ ನಾನು ನಿಮಗೆ ಕೇಳ್ತಾ ಇಲ್ಲ, ನಿಮ್ಮನ್ನ ನಾನು ಮಾತಾಡಿಸ್ತೀನಿ ಸರ್.
ಇದು ಚರ್ಚ್ ಇದೆ.
ಚರ್ಚ್ ಆಗ್ಲಿ ಸರ್, ನನಗೆ ಇದ್ರ ಮೇಲೆ ಗೌರವ ಇದೆ. ಒಂದ್ ನಿಮಿಷ ತಡ್ರಿ, ಆಯ್ತು ಇಳಿತೀನಿ.
ಬಲಿಪೀಠ ಬಿಟ್ಟು ಕೆಳಗಿದೆ ಹೇಳ್ತೀನಿ. ಬಲಿಪೀಠ ನಿನ್ ಪ್ರಶ್ನೆಗೆ ಆನ್ಸರ್ ಮಾಡು.
ಹಾ ಆಯ್ತು, ನೀವು ಮಾಡ್ತಿರೋದಕ್ಕೆ ಸರಿ ಇದೆ, ಆಯ್ತು ಆಯ್ತು ಸರ್.
ಅವರು ಅಧಿಕಾರಿಗಳು ಇಲ್ಲಿ ಕೇಳಿಸ್ಕೊ ಒಂದ್ ನಿಮಿಷ.
ಸರ್ ನಾನು ಅದೇ ಕಾಲೇಜಲ್ಲಿ ಓದಿರೋದು, ನೀವು ನಾನು ಅವ್ರ ಹತ್ರ ಮಾತಾಡ್ತೀನಿ, ಐದು ನಿಮಿಷ ನೀವು ತಾಳ್ಮೆ ಇದ್ದಾರೆ.
ಅವ್ರ ಕಾಲೇಜಲ್ಲಿ ಓದಿದ್ಯಾ?
ನಿಮಗೆ ಧಾರ್ಮಿಕ ಸ್ಥಳಗಳಿಗೆ ವಿಸಿಟಿಂಗ್ ಇತ್ತಾ, ಇಂಡಸ್ಟ್ರಿಯಲ್ ವಿಸಿಟಿಂಗ್ ಇತ್ತ?
ಇಂಡಸ್ಟ್ರಿ ಇಂಡಸ್ಟ್ರಿ ಎಲ್ಲ
ಇಂಡಸ್ಟ್ರಿಯಲ್ ಅದ್ ಮುಗಿಸ್ಕೋಬೇಕು, ನೀವು ಸ್ಕೂಲಿಗೆ ಕರ್ಕೊಂಡು ಹೋಗ್ಬೇಕು ಮಕ್ಳನ್ನ.
ಇನ್ನು ಟೈಮ್
ಇನ್ನೊಂದು ನಿಮಿಷ, ಅದಲ್ಲ ಸರ್, ನಾನು ಇವಾಗ ನನ್ನ ದೇವಸ್ಥಾನದಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ನನ್ನ ದೇವಸ್ಥಾನದಲ್ಲಿ ನಾನು ಹೋಮ ಮಾಡ್ತಿದ್ದೀನಿ, ಓದೋ ಮಕ್ಳನ್ನ ಕರ್ಕೊಂಬಂದಿಲ್ಲಿ ಪ್ರಾರ್ಥನೆ ಮಾಡ್ಸ್ರಿ ಅಂತ ಹೇಳಿದಾರ ನಿಮ್ಗೆ? ಮತ್ತೆ ಹೆಂಗ್ ಮಾಡ್ಸಿದ್ರಿ ಇವತ್ತು ನೀವು?
ಒಂದು ಟೈಮ್ ಇದೆ.
ಸರ್ ನಿಮ್ಮ ಪ್ರೊಫೆಷನ್ಗೆ ನಾನು ಗೌರವ ಕೊಡ್ತೀನಿ.
ಚರ್ಚಲ್ಲಿ ನಡೆಯುವಂತ ಪರಿಚಯವನ್ನು ಅವ್ರು ವಿಡಿಯೋ ಮಾಡಿ ಹೇಳ್ತೀನಿ, ಕೇಳಿಸ್ಕೊಳ್ಳಿ.
ಒಂದ್ ನಿಮಿಷ, ಈಗ ನಾನು ನಿಮ್ಮ ನಾನ್ ನಾನ್ ಹೇಳದ್ ಕೇಳಿ, ಎಲ್ಲರಿಗೂ ಇರೋ ಕಾಯಿಲೆಗಳು ಬರೇ ಬಗೆಹರಿಲಿ ಅಂದ್ರಲ್ಲ, ನಿಮ್ದೇ ಕಾಲ್ ಸರಿ ಇಲ್ವಲ್ರಿ, ಅದ್ ಹೆಂಗ್ರಿ ಸರಿ ಆಗುತ್ತೆ?
ಕೇಳಿಸ್ಕೊ, ನಾನು ಹೇಳ್ತೀನಿ ಒಂದ್ ನಿಮಿಷ. ಇಲ್ಲಿ ಕೇಳಿಸಿ, ನನ್ ಪ್ರ ನನ್ನ ಪ್ರಶ್ನೆಗೆ ನೀನ್ ಆನ್ಸರ್ ಮಾಡು.
ಒಂದ್ ನಿಮಿಷ, ನೀವು ಕತೆ ಹೇಳಕ್ ಹೋಗ್ಬೇಡ್ರಿ. ನಮ್ಮ ಮುಗ್ಧ ಮಕ್ಳಿಗೆ ನೀವು ಹಾಳು ಮಾಡೋದ್ ಅವಶ್ಯಕತೆ ಇಲ್ಲ ಕಣ್ರಿ.
ಕತೆ ಇಲ್ಲಿ ನನ್ನ ರೋಗ ಶರೀರದ ರೋಗಕ್ಕೆ ಅಲ್ಲ, ನನ್ನ ಆತ್ಮದ.
ಅಲ್ಲ ಕಣ್ರಿ, ನೀವು ಏ ನಾನ್ ಹೇಳೋದು ಕೇಳ್ರಿ, ಇಷ್ಟೊತ್ತಕ ನೀವ್ ಹೇಳಿದ್ ನಾನ್ ಕೇಳಿಲ್ವಾ?
ಏ ಒಂದ್ ನಿಮಿಷ ಪೂರ್ತಿ ಕೇಳಪ್ಪ, ಕೇಳ್ರಿ. ನಾನು ಆಯ್ತು, ನನ್ ಸರಿ ಆಯ್ತು, ಹೇಳು ಹೆಂಗೆ?
ನಾನ್ ಹೇಳೋದು ನೀವು ಕೇಳ್ಬೇಕೀಗ ಅಷ್ಟೇ.
ಏ ಅಣ್ಣ, ಒಂದ್ ನಿಮಿಷ, ನಿನ್ನ ಪ್ರಶ್ನೆಗೆ ಪ್ರತಿ ಪ್ರಶ್ನೆಗೆ ಆನ್ಸರ್ ಮಾಡ್ತೀನಿ ಸಹೋದರ.
ಏನ್ ಸರ್ ಅಣ್ಣ, ನಾನ್ ಹೇಳೋದು ಕೇಳು. ಈ ಮಕ್ಳು ಇಲ್ಲಿ ಇದಾರಲ್ಲ, ಇವ್ರ ಎಂಟಿ ಮೈಂಡ್ ಇದು.
ಓಯ್ ತಮ್ಮ, ನೀನ್
ಈ ಸಮಯದಲ್ಲಿ ನಾವ್ ಏನ್ ಕೊಡ್ತೀವಿ ಅದು ಅದು ಸರಿ ಅಂತಾರೆ. ನೀವು ಸುಳ್ಳು ಸುಳ್ಳು ಹೇಳಿದ್ದೆಲ್ಲ ಕೇಳಿ ಆ ಮಕ್ಳು ಭವಿಷ್ಯ ಹಾಳಾಗ್ಲಿಕ್ಕೆ ನಾವ್ ಸರಿ, ನಾವ್ ಬಿಡ್ಲಿಲ್ಲ
ನನ್ನ ಶರೀರ ವಿಷಯದಲ್ಲಿ ಅಲ್ಲ, ನಾನು ಆತ್ಮದ ವಿಷಯದಲ್ಲಿ, ದೇವರ ಆತ್ಮನ ವಿಷಯದಲ್ಲಿ ಪರಿಚಯ ಪಡಿಸಿದ್ದು. ಇಲ್ಲಿ ಏನಿದೆ ಆತ್ಮ ಆಧ್ಯಾತ್ಮಿಕ ವಿಷಯ, ಅದನ್ನು ಪರಿಚಯ ಪಡಿಸಿದ್ದು, ರೋಗದ ವಿಷಯದಲ್ಲ.
ಸರ್. ಭಾರತ ಇಡೀ ಜಗತ್ತಿಗೆ ಜ್ಞಾನ ಕೊಟ್ಟೈತೆ. ಭಾರತ ಇದೆಯಲ್ಲ ಇಡೀ ಜಗತ್ತಿಗೆ ಬೆಳಕು ಕೊಟ್ಟೈತೆ.
ಏ ಕೇಳಿಸ್ಕ, ನನ್ನ
ಇಲ್ಲೋಡ್ರೆ ಯಾವ್ದೋ ಪಾಶ್ಚಿಮಾತ್ಯ ಧರ್ಮ ಬಂದ್ ಎರಡು ವರ್ಷ ಆಗೈತೆ ರೀ, ಎರಡ್ ಸಾವಿರ ವರ್ಷ ಆಗೈತೆ ಅಂತ ನೀನ್ ಹೇಳ್ತಿದ್ದೀರಾ.
ನೀನ್ ತಿಳ್ಕೊಂಡಿರೋದು ನಿನ್ನ ಒಂದ್ ನಿಮಿಷ, ಮಕ್ಕಳಿದಾರ, ವಿಷಯ ಕೇಳಿಸ್ಕ.
ಆದ್ರೆ ಹಿಂದೂ ಧರ್ಮ, ಸನಾತನ ಧರ್ಮ, ಧರ್ಮ ಅಂತ ಇರೋದು ಒಂದೇ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ನಿಮ್ದೇನಿದೆ ಅದು ಮತ ಪಂಥಗಳಷ್ಟೇ.
ಮಕ್ಕಳು ಹೋಗಿ, ನೀನ್ ಟೈಮ್ ಆಗಿ ಹೋಗಿ, ಮಕ್ಕಳೆಲ್ಲ ಹೋಗಿ, ಮಕ್ಕಳು ಹೋಗಿ.
ಇಂಥ ಮಕ್ಳ ಜೊತೆ ನೀವೆಲ್ಲ ಸುಳ್ಳು ಬೋಗಸನ್ನ ಈ ರೀತಿ ಪ್ರಚಾರ ಮಾಡಿದ್ರೆ ನಿಮ್ಮ ಮೇಲೆ ಏನ್ ಆಕ್ಷನ್ ತಗೋಬೇಕೋ ನನ್ನ ತಕ್ಷಣ ನನಗೆ ಗೊತ್ತಿದೆ.
ಏ ನೀನ್ ನಿಂತ್ಕ, ನೀನ್ ನಿಂತ್ಕ, ಸುಳ್ಳಲ್ಲ ನಾನು ಹೇಳ್ತೀನಿ, ಇಲ್ಲಿ ನಿಂತ್ಕ.
ಜೊತೆಗೆ ಇವತ್ತಿನ ಟೀಚರ್ಸ್ ಕೂಡ ಬಂದಿದ್ದಾರೆ. ನೀವು ಸುಳ್ಳನ್ನು ಹೇಳಕ್ ಹೋಗ್ಬೇಡ್ರಿ, ಸುಳ್ಳನ್ನು ಹೇಳಕ್ ಹೋಗ್ಬೇಡಿ.
ಇಲ್ಲ, ಬೀಜ ಏನಂತ ಗೊತ್ತಿಲ್ಲ. ಏ ಅಕ್ಷರ ಹುಟ್ಟಿದ್ ಹೆಂಗಂತ ಗೊತ್ತಿಲ್ಲ ನಿನಗೆ?
ಏಯ್ ಬಾರಯ್ಯೋ, ಏ ನೀವಿನ್ನು ಬಟ್ಟೆ ಹಾಕುದ್ರಲ್ಲ ಕ್ರಿಸ್ತರ್ಗೆ, ಯಾವಾಗ ನಮ್ ಧರ್ಮದಲ್ಲಿ ವೇದಗಳು ಬರ್ದಿದ್ರು ಅದನ್ನ ತಿಳ್ಕ ನೀನ್ ಫಸ್ಟ್.
ಅಕ್ಷರ ಹುಟ್ಟಿದ್ದೆ ಗೊತ್ತಿಲ್ಲ ನಿನಗೆ?
ನೀನ್ ಮಾತಾಡಕ್ ಹೋಗ್ಬೇಡ.
ವಿಡಿಯೋ ನೋಡಿದ್ರಲ್ಲ, ಮಕ್ಕಳನ್ನ ಕೈಗಾರಿಕಾ ವಿಸಿಟ್ ಅಂತ ಕರ್ಕೊಂಡೋಗಿ ಅಲ್ಲಿ ಧರ್ಮ ಬದಲಾವಣೆ ಮಾಡೋದಕ್ಕೆ ಏನೇನ್ ಪ್ರಯತ್ನ ಮಾಡಬೇಕು, ಮಕ್ಕಳ ತಲೆನಲ್ಲಿ ಏನ್ ತುಂಬಬೇಕು ಅಂತ ಕೆಲಸ ಮಾಡ್ತಾ ಇದಾರೆ ಕೆಲವೊಂದು ಕಡೆ. ಇಂಥ ವಿಷಯಗಳು ಶೇರ್ ಆಗ್ಲೇಬೇಕಲ್ವಾ? ಹೌದು, ಧರ್ಮ ಪ್ರಚಾರ ಅನ್ನೋದು ಸ್ಕೂಲ್ ಮಕ್ಕಳಲ್ಲಿ ತುಂಬ್ತಾ ಇದ್ದಾರೆ, ಸ್ಕೂಲ್ ಟೀಚರ್ಗಳು ಇದಕ್ಕೆ ಸಪೋರ್ಟ್ ಮಾಡ್ತಾ ಇದಾರೆ. ಇಂಥವ್ರಿಗೆ ಏನ್ ಮಾಡ್ಬೇಕು? ಒಟ್ನಲ್ಲಿ ಇದನ್ನ ಸರಿ ಮಾಡೋ ಕೆಲಸ ಯಾರ ಕೈಲಿದೆ? ಪೇರೆಂಟ್ಸ್ ಆದ ನಮ್ಮ ಕೈಲಿದೆ ಅಷ್ಟೇ. ಮಕ್ಕಳನ್ನ ಟ್ರಿಪ್ಗೆ ಅಂತ ಕರ್ಕೊಂಡೋಗಿ ಇಲ್ಲಿ ಧರ್ಮ ಪ್ರಚಾರ ನಡೀತಾ ಇದೆ. ಟ್ರಿಪ್ಪು ಹೆಸರಲ್ಲಿ ಇಲ್ಲ ಕೈಗಾರಿಕಾ ಭೇಟಿ ಹೆಸರಲ್ಲಿ ಮಕ್ಕಳ ತಲೆನಲ್ಲಿ ಧರ್ಮನ ತುಂಬೋ ಕೆಲಸ ಮಾಡ್ತಾ ಇದ್ದಾರೆ ಎಷ್ಟೆಷ್ಟೋ ಜನ ಟೀಚರ್ಗಳು. ಇವನ್ನ ಅರ್ಥ ಮಾಡ್ಕೊಳ್ಳಿ. ಇನ್ನ ಪ್ಲಾಸ್ಮಾ ಎನರ್ಜಿ ಅನ್ನೋದು ಆಕಾಶದಿಂದ ಭೂಮಿಗೆ ಯಾವ ತರ ರೀಚ್ ಆಗ್ತಾ ಇದೆ ಅನ್ನೋದನ್ನ ಇಲ್ಲಿ ನಾವು ನೋಡ್ಬೋದು. ಭೂಮಿಗೆ ಬರ್ತಾ ಇರುವಂತ ಎನರ್ಜಿ ಅಂದ್ರೆ ಎಷ್ಟೆಷ್ಟು ಎನರ್ಜಿಗಳು ಆಕಾಶದಿಂದ ಭೂಮಿಗೆ ಬರ್ತಾ ಇರುತ್ತೆ, ಅಂತ ಎನರ್ಜಿಗಳಲ್ಲಿ ಇದು ಕೂಡ ಒಂದು ಪ್ಲಾಸ್ಮಾ ಎನರ್ಜಿ ಭೂಮಿಗೆ ಬರ್ತಾ ಇರೋದು. ಇದು ಸಿಡ್ಲೊಡ್ದಂಗಿದ್ರು ಕೂಡ ಇಲ್ಲಿ ಕಾಣಿಸ್ತಾ ಇರೋದು ಸಿಡ್ಲೊಡಿತಾ ಇದೆಯೇನೋ ಅಂತ, ಆದ್ರೆ ಒಂದು ಎನರ್ಜಿ ಭೂಮಿಗೆ ಟ್ರಾನ್ಸ್ಫರ್ ಆಗ್ತಾ ಇದೆ. ಭೂಮಿಯಿಂದ ಒಂದು ಎನರ್ಜಿ ಆಕಾಶಕ್ಕೆ ಮುಟ್ತಾ ಇರೋ ತರ ಕಾಣಿಸ್ತಾ ಇದೆ. ಇಲ್ಲಿ ಎನರ್ಜಿ ಟ್ರಾನ್ಸ್ಫಾರ್ಮೇಶನ್ ಅನ್ನೋದು ಭೂಮಿ ಮತ್ತೆ ಆಕಾಶದ ಮಧ್ಯೆ ನಡೀತಾ ಇದೆ. ಅದ್ರ ಜೊತೆಗೆ ಇದು ನೋಡಿ, ಉತ್ತರ ಪ್ರದೇಶದಲ್ಲಿ ಆಗಿರುವಂತ ಇನ್ಸಿಡೆಂಟು. ಟ್ರೈನ್ ಅಲ್ಲಿ ಜಾಗ ಇಲ್ಲ ಅಂದ್ಬಿಟ್ಟು ಟ್ರೈನ್ ಕಿಟಕಿ ಬಾಗಿಲನ್ನೆಲ್ಲ ಒಡೆದಾಕಿ ಅದರಿಂದ ನುಗ್ಗೋ ಕೆಲಸ ಮಾಡ್ತಾ ಇದ್ದಾರೆ. ಕಿಟಕಿಗಳು ಹಾಳ್ ಮಾಡ್ತಾ ಇದ್ದಾರೆ. ಜನ ಯಾವ ಮಟ್ಟಕ್ಕೆ ಹಾಳಾಗಿದ್ದಾರೆ ಅಂದ್ರೆ ಅವ್ರ ಸ್ವಂತಕ್ಕೋಸ್ಕರ ಯಾರು ಬೇಕಾದ್ರೂ ಸಾಯ್ಲಿ, ಅವ್ರು ಬದುಕಿದ್ರೆ ಸಾಕು ಅನ್ನೋ ಮಟ್ಟಕ್ಕೆ ಜನ ಇವತ್ತು ಇದ್ದಾರೆ ಅನ್ನೋದಕ್ಕೆ ಇದು ಒಂದು ಸಾಕ್ಷಿ. ಗೌರ್ಮೆಂಟ್ ಆಸ್ತಿನ ಈ ರೀತಿ ಹಾಳ್ ಮಾಡಿ ಅಲ್ಲಿಂದ ನುಗ್ಗೋ ಪ್ರಯತ್ನ ಕೂಡ ಮಾಡ್ತಾ ಇದ್ದಾರೆ. ಅದನ್ನೇ ಹೇಳ್ತಾ ಇರೋದು, ಜನ ಖುಷಿಗೋಸ್ಕರ ಅವರು ನೆಮ್ಮದಿಯಾಗಿರೋದಕ್ಕೋಸ್ಕರ ಯಾರನ್ನ ಬೇಕಾದ್ರೂ ಹಾಳು ಮಾಡ್ತಾರೆ, ಯಾರನ್ನ ಬೇಕಾದ್ರೂ ತೊಂದರೆ ಕೊಡ್ತಾರೆ. ಇದನ್ನು ಕೂಡ ಕಾಲಜ್ಞಾನಿಗಳು ತಿಳಿಸಿದ್ರಲ್ವಾ? ಹೌದು, ಈ ತರದ್ದೆಲ್ಲ ನಡೆಯುತ್ತೆ ಅಂತ. ಈಗ ಇದನ್ನೇ ಕಣ್ಮುಂದೆ ನೋಡ್ತಾ ಇರೋದು. ಇಲ್ಲಿ ಕಿಟಕಿ ಬಾಗಿಲು ಎಲ್ಲ ಒಡೆದು ಟ್ರೈನ್ ಒಳಗಡೆ ನುಗ್ಗೋ ಪ್ರಯತ್ನ ಜನ ಮಾಡ್ತಾ ಇರೋದು. ಕಾಲಜ್ಞಾನಿಗಳು ತಿಳಿಸಿದ ವಿಷಯಗಳ ಜೊತೆ ಇನ್ನೂ ಎಷ್ಟೆಷ್ಟೋ ವಿಷಯಗಳು WhatsApp ಮೂಲಕ ನನಗೂ ಕಳಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ನಾನು ನಿಮಗೆ ತಿಳಿಸುವಂತ ಕೆಲಸ ಮಾಡ್ತಾ ಇರ್ತೀನಿ. ಆದಷ್ಟು ಇವುಗಳನ್ನೆಲ್ಲ ತಿಳ್ಕೊಂಡಾದ್ರೂ ನಾವು ಒಳ್ಳೆ ದಾರಿನಲ್ಲಿ ಹೋಗೋಣ ಅನ್ನೋದಷ್ಟೇ ನಮ್ಮ ಉದ್ದೇಶ ಆಗಿರಬೇಕು. ಯಾರೋ ಏನೋ ತಿಳಿಸ್ತಾರೆ ಅನ್ನೋದಕ್ಕಿಂತ ನಮ್ಮ ದಾರಿ ಸರಿಯಾಗಿದೆಯಾ ಅನ್ನೋದನ್ನ ಮಾತ್ರ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಇಂಥ ವಿಷಯಗಳನ್ನ ನಾನು ಮತ್ತೆ ನಿಮಗೆ ತಿಳಿಸ್ತಾನೆ ಇರ್ತೀನಿ, ಎಚ್ಚರಿಸ್ತೇನೆ ಇರ್ತೀನಿ. ಎಚ್ಚೆತ್ಕೊಳ್ಳೋರು ಎಚ್ಚೆತ್ಕೊಳ್ಳಿ, ಇಲ್ಲದೆ ಇದ್ದು ತಲೆ ಕೆಡಿಸ್ಕೊಳಕ್ ಹೋಗದೆ ನಿಮ್ಮ ಕೆಲಸ ನೀವು ಮಾಡ್ಕೊಂಡು ಹೋಗ್ತಾ ಇರಿ, ಮುಂದೆ ಬರುವಂಥದ್ದನ್ನ ಅನುಭವಿಸ್ತಾ ಇರಿ. ಇನ್ನು ಬೇರೆ ಬೇರೆ ವಿಷಯಗಳ ಜೊತೆ ಮತ್ತೆ ಸಿಗ್ತೀನಿ. Thank you, good bye.